ಮತ್ತೆ ಕರುಗಳು ಹಸುಗಳು ಕರು ಹಾಕಿದ್ರೆ ಸುಮಾರು ಏನಿಲ್ಲ ಅಂದ್ರೂ ಕೂಡ ನಾವ್ ಇನ್ನೊಂದ 5 ಲಕ್ಷ ಹಾಲು ಜಾಸ್ತಿ ಆಗೋದಕ್ಕೆ ಸಾಧ್ಯ. ಈ ಒಂದು ಮೂಲಭೂತವಾಗಿ ಏನೇನ್ ಆಗ್ಬೇಕು ಎಂಬ ಒಂದು ವಿಚಾರಗಳ ಬಗ್ಗೆ ನಮ್ಮ ಎಲ್ಲ AI ವರ್ಕರ್ಗಳು ಕೂಡ ತಿಳ್ಕೋಬೇಕಾಗ್ತದೆ. ಈಗ ತಮ್ಮ ತಮ್ಮ ವ್ಯಾಪ್ತಿನಲ್ಲಿ ಇರ್ತಕ್ಕಂತ ಏನು ಆ ಬಡು ರಾಸುಗಳನ್ನ ಪತ್ತೆ ಹಚ್ಚಿ ಅವುಗಳಿಗೆ ಟ್ರೀಟ್ಮೆಂಟ್ ಗಳನ್ನ ಕೊಡಿಸ್ತಕ್ಕಂಥದ್ಕೆ ಅದನ್ನ ನಮ್ ಡಾಕ್ಟರ್ಗೆ ತಿಳಿಸ್ತಕ್ಕಂಥದ್ದು, ಮತ್ತೆ ಆ ರೈತನಿಗೆ ಅದನ್ನ ತಿಳಿಸ್ತಕ್ಕಂಥ, ಆ ರೈತ ಮೂಲಭೂತವಾಗಿ ಒಂದ್ 3 ಸರಿ ಏನಾದ್ರೂ ಕೂಡ ಅದು ಇನ್ಸಮಿನೇಷನ್ ತಗೊಂಬ್ಲಿಲ್ಲ ಅಂತ ಅಂದ ತಕ್ಷಣ ಅವನ್ ಯಾವ್ದೋ ಕಸಾಯಿ ಖಾನಿಗೆ ಮಾರಾಟ ಮಾಡ್ತಕ್ಕಂಥದ್ದು ನಾನು ನೋಡಿ, ಮತ್ತೆ ಇನ್ನೆಲ್ಲ ಒಂದ್ ಕಡೆ ಬೇರೆ ಯಾರಿಗೋ ಕೊಟ್ಬಿಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದಾಗ್ಬಾರ್ದು. ಆ ಹಸುನೇ ಕೂಡ ಒಂದ್ ಫಲಾದರ್ಶ ಅಂತ ಮಟ್ಟಕ್ಕೆ ಮಾಡಿದಾಗ ಮಾತ್ರ ಆ ರೈತನಿಗೂ ಕೂಡ ಒಂದ್ ರೀತಿ ಶಕ್ತಿ ಬರ್ತತೆ, ಮತ್ತೆ ನಮ್ಮಿನ ಹಾಲಿನ ಉತ್ಪಾದನೆಯನ್ನು ಕೂಡ ನಾವು ಹೆಚ್ಚಳ ಮಾಡೋದಿಕ್ಕೆ ಸಾಧ್ಯ ಆಗ್ತದೆ. ಇದನ್ನ ನಮ್ಮ AI ವರ್ಕರ್ಗಳು ಮೂಲಭೂತವಾಗಿ ಯಾವ್ಯಾವ ಇವತ್ತು ಆ ಬರಡು ರಾಸುಗಳು ಎಲ್ಲೆಲ್ಲಿ ಇದಾವೆ, ಯಾವ ರೈತನ್ ತೆಗಿದಾವೆ, ಅವನ್ ಪತ್ತೆ ಹಚ್ಚಿ ಅವನ್ ಮಾಹಿತಿ ಕೊಟ್ಟು ಅವ್ರ ಟ್ರೀಟ್ಮೆಂಟ್ ಕೊಡಿಸ್ತಕ್ಕಂತ ಜವಾಬ್ದಾರಿನೂ ಕೂಡ ನೀವು ಹೊರಬೇಕಾಗ್ತದೆ. ಇದು ಬಹಳ ಮುಖ್ಯವಾಗಿ ಆಗ್ತಕ್ಕಂಥದ್ದು. ಮತ್ತೆ ಇದ್ರ ಜೊತೆನಲ್ಲಿ ಇವತ್ತು ನಮ್ಮಲ್ಲಿ ಹಲವಾರು ಸರಿ ಸೆಕ್ಷನ್ 7ಗಳು ನಾವು ಕೊಡಬೇಕು ಅಂತಲೂ ಕೂಡ ನಮ್ಮ ಪ್ರಯತ್ನ ಇತ್ತು. ಆ ಸೆಕ್ಷನ್ 7ಗಳು ಕೊಟ್ಟಂತವನ್ನ ಮತ್ತೆ ಅವು ಸರಿಯಾದಂತ ಮಾಹಿತಿಯನ್ನ ಹೋಗ್ದಲೇನೆ ನೀವು ಅದನ್ನ ಅಪ್ಲೋಡ್ ಮಾಡ್ದಲೇನೆ ಆ ಒಂದು ಏನು ನಿಮ್ಮ ಸಾಫ್ಟ್ವೇರ್ ನಲ್ಲಿ ಭಾರತ್ ಪಶುಧನ್ ಇದ್ರಲ್ಲಿ ಅಪ್ಲೋಡ್ ಮಾಡ್ದಲೇನೆ ಅವೆಲ್ಲೋ ಒಂದ್ ಕಡೆ ಇದು ಕರೆಕ್ಟ್ ನಾವು ಕೊಟ್ಟಿರ್ತಕ್ಕಂಥದ್ದು ವಿನಿಯೋಗ ಇಲ್ಲ, ಇನ್ನ ಸ್ಟಾಕ್ ಇದೆ, ಮತ್ತೆ ನಾವು ಕೊಡಕ್ ಆಗೋದಿಲ್ಲ ಎಂಬ ಒಂದು ಆ ಒಂದು ಇದು NDDB ಇಂದ ಬರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ನೀವು ಫಂಡಮೆಂಟಲ್ ಆಗಿ ನೀವು ಅವುಗಳನ್ನ ತಿಳ್ಕೊಂಡು ಈಗ ನಾವು ಕೊಟ್ಟಂತ ಏನು ಅವನ ಇನ್ಸುಮಿನೇಷನ್ಗಳನ್ನ ಕರೆಕ್ಟ್ ಆಗಿ ನೀವು ಉಪಯೋಗಿಸಿ ಅದ್ರ ವರದಿನೂ ಕೂಡ ನೀವು ಆ ರವಾನೆ ಮಾಡಿದಾಗ ಮತ್ತೆ ನೀವು ಆ ಒಂದು ನಮ್ಗೆ ಆ ಇನ್ಸುಮಿನೇಷನ್ ಬರೋದಿಕ್ಕೆ ಸಾಧ್ಯ ಆಗ್ತದೆ. ಇವೆಲ್ಲ ಮಟ್ಟಿಗೆ ನಾವು ತಯಾರಿ ಆಗ್ಬೇಕು ಅಂದ್ರೆ ಮೂಲಭೂತವಾಗಿ ನಿಮ್ಮಗಳ ಪ್ರಯತ್ನ ಬಹಳ ಮುಖ್ಯ ಆಗ್ತದೆ. ನಿಜ ಕೂಡ ನಿಮ್ಮ ಆಸಕ್ತಿ, ನಿಮ್ಮ ಕಾಳಜಿ, ನಿಮ್ಮ ರೈತರ ಒಂದು ಒಡನಾಟ ಇವತ್ತು ಎಷ್ಟು ಮಟ್ಟಿಗೆ ಹತ್ರ ಇರ್ತೈತೋ ಅವಾಗ ಮಾತ್ರ ಏನಾದ್ರೂ ಕೂಡ ನಾವು ಸಾಧನೆ ಮಾಡೋದಿಕ್ ಸಾಧ್ಯ ಆಗ್ತೈತೆ. ಈ ಒಂದು ಏನು 5 ತಾಲೂಕುಗಳಲ್ಲಿ ಒಂದ್ ರೀತಿ ನಾವು ಬರಪೀಡಿತ ಪ್ರದೇಶದಿಂದ ಕೂಡಿರ್ತಕ್ಕಂತ, ಬಯಲುಸೀಮೆಯಿಂದ ಕೂಡಿರ್ತಕ್ಕಂತ ನಮ್ಮ ರೈತರಿಗೆ ಏನಾದ್ರೂ ಕೂಡ ಒಂದು ಆರ್ಥಿಕ ಶಕ್ತಿಯನ್ನ ಕೊಡ್ತೀವಿ ಎಂಬ ಒಂದು ಕಾಳಜಿ ನಿಮ್ಮಲ್ಲಿ ಇರ್ಬೇಕಾಗ್ತದೆ. ಇವತ್ತು ನಾನು ಕೂಡ ನಮ್ಮ ತಾಲೂಕ್ನ ಎ ವರ್ಕರ್ಗಳಿಗೆ ಬಹಳಷ್ಟು ಸರಿ ಮೀಟಿಂಗ್ ಗಳು ಕರೆದು ಅವ್ರಿಗೆಲ್ಲರೂ ಕೂಡ ಜವಾಬ್ದಾರಿಗಳನ್ನ ಹಾಕ್ತಾ ಇದೀವಿ. ಅವೆಲ್ಲರೂ ಕೂಡ ಇವತ್ತು ಕ್ರಿಯಾಶೀಲವಾಗಿ ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಎಷ್ಟೋ ಹೊಸಬ್ರುಗಳು ಇವತ್ತು ಬಂದು ನಾವೀ ಒಂದು ಕೆಲಸದಲ್ಲಿ ನಾವು ಭಾಗಿಯಾಗ್ತೀವಿ, ನಮಗೆ ಟ್ರೈನಿಂಗ್ ಕೊಡಿಗುಳಿ ಅಂತ ಹೇಳ್ಬಿಟ್ಟು ಇವತ್ತು ಬಹಳಷ್ಟು ನಮ್ಮ ಯುವಕರುಗಳು ಒತ್ತಡ ಆಗ್ತಾ ಇದ್ದಾರೆ. ಅವೆಲ್ಲವನ್ನೂ ಕೂಡ ನಾವು ಬಳಕೆ ಮಾಡ್ಕೊಂತ ಇದೀವಿ. ಅದೇ ರೀತಿ ಇನ್ನು ಇತರೆ ತಾಲೂಕುಗಳಲ್ಲೂ ಕೂಡ ಆಗ್ಬೇಕು. ನಿಮ್ ಪ್ರಯತ್ನನೂ ಕೂಡ ಬಹಳ ಮುಖ್ಯವಾಗ್ಬೇಕಾಗ್ತತೆ. ನೀವು ಎಲ್ಲ ಏನು ತಮಗ ಏನು ಆ ಒಂದು ಡೈರಿ ಕೇಂದ್ರಗಳ ವ್ಯಾಪ್ತಿ ಎಲ್ಲೆಲ್ಲಿ ಇರ್ತೈತೋ ಆ ಎಲ್ಲಾ ರೈತರುಗಳಿಗೂ ಕೂಡ ನಮ್ಮ ಇನ್ಫಾರ್ಮೇಶನ್ ಸಿಗಂತ ಮಟ್ಟಿಗೆ ನಿಮ್ ಪ್ರಯತ್ನ ಇರ್ಬೇಕು. ಅತಿ ಹಿಂದುಳಿತಕ್ಕಂತ ತಾಲೂಕು. ಯಾಕೆಂದ್ರೆ ನಾವೇನ್ ಚಿಕ್ಕನಾಯಕನಹಳ್ಳಿ, ಸಿರಾ, ಪಾವಗಡ, ಮಧುಗಿರಿ, ಕೊರಟಗೆರೆ, ಸ್ವಲ್ಪ ಚಿಕ್ಕನಾಯಕನಹಳ್ಳಿ ಒಂದ್ ಸ್ವಲ್ಪ ಮುಂದುವರೆದಿರ್ಬೋದು, ಆದ್ರೂ ಕೂಡ ಈ 5 ತಾಲೂಕುಗಳು ಇವತ್ತು ಇಡೀ ಜಿಲ್ಲೆನಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ತಾಲೂಕುಗಳು ಅಂತಲೂ ಕೂಡ ನಂಜುಂಡಪ್ಪ ವರದಿನಲ್ಲಿ ಆಯೋಗದಲ್ಲಿ ಇವತ್ತಿದೆ. ಯಾಕೆಂದ್ರೆ ನಮ್ಮಲ್ಲಿ ಹಾಲಿನ ಉತ್ಪಾದನೆ ಬಹಳಷ್ಟು ಕಡಿಮೆ. ಈ ತಾಲೂಕುಗಳಿಗೆ ಹಾಲಿನ ಉತ್ಪಾದನೆ ಹೆಚ್ಚು ಮಾಡ್ಬೇಕಾಗ್ತಕ್ಕಂಥದ್ದು ನಮ್ಮ ಎಲ್ಲ ಇವತ್ತು ಒಕ್ಕೂಟದ ವ್ಯವಸ್ಥೆನಲ್ಲಿ ಆಗ್ಬೇಕಾಗ್ತಕ್ಕಂಥ ಬಹಳ ಮುಖ್ಯವಾಗ್ತಕ್ಕಂಥ ಒಂದು ವ್ಯವಸ್ಥೆ. ಯಾಕೆಂದ್ರೆ ಇವತ್ತು ಶಿರಾ ತಗೊಳ್ಳಿ ಒಂದ್ 75,000, ಚಿಕ್ಕನಾಯಕನಹಳ್ಳಿ ತಗೊಳ್ಳಿ ಅದೊಂದು 80,000, ಮತ್ತೆ ಈ ಕಡೆ ಮಧುಗಿರಿ ತಗೊಳ್ಳಿ ಅದಾಲೆ ಒಂದ್ 80-85 ಇರ್ಬೋದು ಅನ್ಸುತ್ತೆ. ಈ ರೀತಿ ಎಲ್ಲ ನಮ್ಮಲ್ಲಿ ಏನು ಇರ್ತಕ್ಕಂಥ 5 ತಾಲೂಕುಗಳಲ್ಲೂ ಕೂಡ ಹಾಲಿನ ಉತ್ಪಾದನೆ ಕಡಿಮೆ. ಇನ್ನು ಉಳಿಕೆ 5 ತಾಲೂಕುಗಳಲ್ಲಿ ಹಾಲಿನ ಉತ್ಪಾದನೆ ಸುಮಾರು 1 ಲಕ್ಷ ಇವತ್ತು ದಾಟಿ. ನಾವು ಯಾಕೆ ಇವತ್ತು ಹಾಲಿನ ಉತ್ಪಾದನೆಯಲ್ಲಿ ನಾವು ಹಿಂದುಳಿದಿದ್ದೀವಿ ಎಂಬುದು ಅವಲೋಕನ ಮಾಡಿದಾಗ, ಮೂಲಭೂತವಾಗಿ ನಮ್ಮ ರಾಸುಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಆ ರಾಸುಗಳನ್ನ ಯಾವ ರೀತಿ ನಾವು ಸಾಕಾಣಿಕೆ ಮಾಡಬೇಕು, ಮತ್ತೆ ನಮ್ಮ ರೈತರ ಕಾಳಜಿ ಯಾವ ಮಟ್ಟಿಗೆ ಇರಬೇಕು, ಇವುಗಳೆಲ್ಲ ಬಗ್ಗೆ ಮೂಲಭೂತವಾಗಿ ನಾವು ತಿಳ್ಕೋಬೇಕಾಗ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತಕ್ಕಂಥದ್ದು. ಅದಕ್ಕೆ ನಾನು ಒಂದು ನಮ್ಮ ಶ್ರೀನಿವಾಸ್ ಅವ್ರ ಜೊತೆ, ನಮ್ಮ ಗಿರೀಶ್ ಅವ್ರ ಜೊತೆ ನಾನು ಮಾತಾಡಿದೆ. ನಮ್ಮ AI ವರ್ಕರ್ಗಳಿಗೆ ಏನಾದ್ರೂ ಕೂಡ ಒಂದು ಒಳ್ಳೆ ವಿಶೇಷವಾದಂತಹ ತರಬೇತಿಯನ್ನ ನಾವು ಕೊಟ್ಟಾಗ ಮಾತ್ರ ಇಲ್ಲಿ ಗೋ ಸಂಪತ್ತನ್ನ ಹೆಚ್ಚು ಮಾಡೋದಿಕ್ ಸಾಧ್ಯ. ಯಾಕೆಂದ್ರೆ ಇದಾಗ್ದಲೇ ಇದ್ರೆ ನಾವ್ ಯಾರು ಏನು ಮಾಡಕ್ಕಾಗಲ್ಲ. ಇಡೀ ನಮ್ಮ ವ್ಯವಸ್ಥೆಗೆ ಮೂಲಭೂತವಾಗಿ ಒಂದು ಫೌಂಡರ್ಗಳು ಅಂದ್ರೆ ನೀವು. ಆ ಫೌಂಡರ್ಗಳು ನೀವು, ನಿಮ್ಮ ಕ್ರಿಯಾಶೀಲತೆ, ನಿಮ್ಮ ಆಸಕ್ತಿ, ನಿಮ್ಮ ಏನಾದ್ರೂ ಕೂಡ ಒಂದು ಆ ರೈತರ ಜೊತೆಯಲ್ಲಿ ಇರ್ತಕ್ಕಂತ ಒಡನಾಟ ಬಹಳಷ್ಟು ಹತ್ರ ಇದ್ದಾಗ ಮಾತ್ರ ಈ ಒಂದು ಗೋ ಸಂಪತ್ತನ್ನ ಹೆಚ್ಚಿಸ್ಲಿಕ್ಕೆ ಸಾಧ್ಯ. ಇವತ್ತು ನಾನು ಒಂದು ನಮ್ಮ ಡಾಕ್ಟರ್ ಮೋಹನ್ ಸರ್ ಅವರು ಕೆಳಗಡೆ ಮಾತಾಡ್ತಾ ಒಂದ್ ಹೇಳಿರು, ಸುಮಾರು 1 ಲಕ್ಷನ 2 ಲಕ್ಷನ ಇವತ್ತು ಬಂಜೆತನದಿಂದ ಇರ್ತಕ್ಕಂತ ಹಸುಗಳು ನಮ್ಮ ಜಿಲ್ಲೆನಲ್ಲಿ ಕೂಡ ಇದೆ. ನಾವು ಹೊಸ ಹಸುಗಳನ್ನ ಕಟ್ಬೇಕು, ಹಾಲಿನ ಉತ್ಪಾದನೆ ಜಾಸ್ತಿ ಮಾಡ್ಬೇಕು ಅಂತ ಒಂದ್ ಕಡೆ ನಮ್ದು ಪ್ರಯತ್ನ ಇದ್ರು ಕೂಡ, ಇನ್ನೊಂದ್ ಕಡೆ ಆ ಏನು ಕರುಗಳನ್ನ ಹಾಕ್ತಲೇ ಇರ್ತಕ್ಕಂತ ಆ ಏನು ಬರಡು ರಾಸುಗಳನ್ನ ಅವನ್ನ ಫಲ ಕೊಡಂತ ಮಟ್ಟಕ್ಕೆ ಅವನ್ನ ವೈದ್ಯಕೀಯ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಇರ್ತಕ್ಕಂಥದ್ರಲ್ಲಿ ಸಿಗದಲೇ ಇರ್ತಕ್ಕಂಥ ರೈತರುಗಳು ಇವತ್ತು ಆ ಹಸುಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು ನಾವು ನೋಡಿ. ಈಗ ನಮ್ಮಲ್ಲಿ ಎಷ್ಟೋ ಬಾರ್ಡರ್ ಏರಿಯಾದಾಗೆ ಇವತ್ತು ನಮ್ಮಲ್ಲಿ ಯಾರು ಕೂಡ ಬಂದು ನಮ್ಗೆ ಇದನ್ನ ಆಗ್ತಾ ಇಲ್ಲ ಅಂತ ಒಂದು ಒತ್ತಡವನ್ನ ಹಾಕ್ತಾರೆ. ಈಗಾಗ್ಲೇ ನಾವು ಅಂತವನ್ನೆಲ್ಲವೂ ಕೂಡ ಪತ್ತೆ ಹಚ್ಚಿ ಆ ಒಂದು ಏನು ಆ ಕೇಂದ್ರಗಳಿಗೆ ಆ ಒಬ್ಬೊಬ್ಬ ನಮ್ಮ ಎ ವರ್ಕರ್ಗಳನ್ನ ನಿಯೋಜಿಸಿ ಮತ್ತೆ ಆ ಡೈರಿ ಜೊತೆ ಅವ್ರ ಒಡನಾಟವನ್ನ ಕಲ್ಪಿಸಿ ಮತ್ತೆ ಆ ಕೇಂದ್ರದಲ್ಲೂ ಕೂಡ ಅವ್ರಿಗೆ ಆ ಇನ್ಸೆಮಿನೇಷನ್ ಮಾಡ್ತಕ್ಕಂತ ನಿಟ್ಟಿನಲ್ಲಿ ಇವತ್ತು ಕಾರ್ಯಪ್ರವೃತ್ತರಾಗಿದ್ದೀವಿ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮಗೆ ಜೀವನಕ್ಕೆ ಆಸರೆ ಆಗಿರ್ತಕ್ಕಂಥದ್ದು ಈ 5 ತಾಲೂಕುಗಳಿಗೆ ಇವತ್ತು ಹೈನುಗಾರಿಕೆ. ಹೈನುಗಾರಿಕೆಯಿಂದ ಇವತ್ತು ಎಷ್ಟೋ ಕುಟುಂಬಗಳು ಇವತ್ತು ನೆಮ್ಮದಿಯಿಂದ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳು ಇವತ್ತು ವಲಸೆ ಹೋಗ್ದಲೆ ಇವತ್ತು ಗ್ರಾಮದಲ್ಲೇ ಇದ್ದು ಜೀವನ ಮಾಡ್ತೀವಿ ಎಂಬ ಒಂದು ಶಕ್ತಿಯನ್ನ ಈ ಹೈನುಗಾರಿಕೆ ನಮ್ಮೆಲ್ರಿಗೂ ಕೂಡ ತಂದುಕೊಟ್ಟಿದೆ. ಇವತ್ತು ನಮ್ಮ ರೈತನಿಗೆ ಒಂದು ಶಕ್ತಿ ಕೊಟ್ಟಿರ್ತಕ್ಕಂತ ಈ ಒಂದು ಉದ್ಯಮವನ್ನ ಬಲಪಡಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗ್ತತೆ. ಆ ನಿಟ್ಟಿನಲ್ಲಿ ನಾವೇನಾದ್ರೂ ಕೂಡ ಒಂದು ಒಳ್ಳೆ ಪ್ರಯತ್ನವನ್ನ ಹಾಕಿದಾಗ ಮಾತ್ರ ನಿಜ ಕೂಡ ಈ ಭಾಗದ ರೈತರುಗಳಿಗೆ ನಾವೊಂದು ಆಶ್ರಯವನ್ನು ಕಲ್ಪಿಸಿಕೊಡ್ತಕ್ಕಂತ ಒಂದು ಯಶಸ್ಸು ನಮ್ಮೆಲ್ಲರಿಗೂ ಕೂಡ ಸಿಗ್ತದೆ. ಇದರಿಂದ ನಮ್ಮಗಳ ಜೀವನನೇ ಮುಖ್ಯ ಆಗಿರಲ್ಲ, ನಮ್ಮ ರೈತರ ಜೀವನವನ್ನು ಕೂಡ ನಾವು ನೋಡ್ಬೇಕಾಗ್ತದೆ, ನಮ್ಮ ರೈತರ ಬದುಕನ್ನು ಕೂಡ ನಾವು ನೋಡ್ಬೇಕಾಗ್ತದೆ. ಎಷ್ಟೋ ಜನ ಇವತ್ತು ಸಿರಾ, ಪಾವಗಡ, ಮಧುಗಿರಿಯಿಂದ ಇವತ್ತು ವಲಸೆ ಹೋಗಿರ್ತಕ್ಕಂಥ ಜನಗಳು ನಾವು ನೋಡ್ತಾ ಇದ್ವಿ. ಇವತ್ತು ಬೆಂಗಳೂರಲ್ಲಿ ಒಬ್ಬ MLA ಚುನಾವಣೆ ನಿಲ್ಲುವಷ್ಟು ಜನ, ಓಟ್ ಹಾಕುವ ಜನ ನಮ್ಮಲ್ಲಿ ನಮ್ಮ ಊರ್ ತಾಲೂಕಿನಿಂದ ಅಲ್ಲಿದ್ದಾರೆ. ಇವತ್ತು ಎಷ್ಟೋ ಜನ ಕಾರ್ಪೊರೇಟರ್ಗಳು ನಮ್ಮವರಾಗಿದ್ದಾರೆ ಇವತ್ತು. ಯಾಕೆ ಇಲ್ಲಿ ಜನ ನಮಗೆ ಸರಿಯಾದಂತ ಮಳೆ ಇಲ್ದಲೆ, ಬೆಳೆ ಇಲ್ದಲೆ, ಬೆಳೆ ಬೆಳೆದ್ರು ಕೂಡ ಅವ್ರಿಗೆ ಸರಿಯಾದಂತ ಬೆಲೆ ಸಿಗದಲೆ ಏನಾಗಿದ್ದಾರೆ, ಇವತ್ತು ಜೀವನದ ನಿರ್ವಹಣೆಗೋಸ್ಕರ ಇವತ್ತು ವಲಸೆ ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಅಲ್ಲಿ ಇವತ್ತು ಜೀವನವನ್ನು ಕಟ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ನಾವೇನಾದ್ರೂ ಒಂದು ತಿಲಾಂಜಲಿ ಇಡಬೇಕು, ನಮ್ಮ ರೈತ ಗ್ರಾಮದಲ್ಲೇ ಇದ್ದು ಕೂಡ ಬದುಕಬೇಕು ಎಂಬ ಒಂದು ಶಕ್ತಿ ನಾವು ಕೊಡ್ಬೇಕು ಅಂದ್ರೆ ಈ ಉದ್ಯಮಕ್ಕೆ ಬಲವಾಗ್ತಕ್ಕಂತ ಒಂದು ಆಶ್ರಯನ್ನ, ಒಂದು ಶಕ್ತಿಯನ್ನ ನಾವು ಕೊಡ್ಬೇಕಾಗ್ತತೆ. ಅದು ಕೊಡೋರು ಯಾರು? ಆ ಕೊಡೋರು ಯಾರು ಅಂದ್ರೆ ತಳಪಾಯದಲ್ಲಿ ಮೂಲಭೂತವಾಗಿ ನೀವೇ ವರ್ಕರ್, ನಿಮ್ಗ ಆ ಶಕ್ತಿ ಇದೆ. ನೀವು ಸುಮಾರು ಒಂದು 100 ಹಸುಗಳನ್ನ ಹೆಚ್ಚಾಗಿ ಅವು ಫಲ ಕೊಡತಕ್ಕಂತ ಮಟ್ಟಕ್ಕೆ ನೀವು ಕ್ರಿಯಾಶೀಲವಾಗಿ ಕೆಲಸ ಮಾಡಿದಿರ ಅಂದ್ರೆ ಆ 100 ಹಸುಗಳಿಂದ ಒಂದು 10 ಕುಟುಂಬಗಳು ಜೀವನವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇದು ನಮ್ಮಲ್ಲಿ ಬರ್ಬೇಕು. ಈ ಒಂದು ಶಕ್ತಿಯನ್ನ ನಾವು ಬೆಳೆಸ್ಕೋಬೇಕು. ಮತ್ತೆ ನಮ್ಮಲ್ಲಿ ಎಷ್ಟೋ ಜನ ಯುವಕರು ಇವತ್ತು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ಎಲ್ಲಿ ಉದ್ಯೋಗವನ್ನು ಹುಡುಕೊಂಡು ಇವತ್ತು 10,000 12,000 ರೂಪಾಯಿಗೆ ಗಾರ್ಮೆಂಟ್ಸ್ ಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಇವತ್ತು ಕ್ಯೂ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು 10,000 12,000 ವರ್ಷಕ್ಕೆ 50,000 ರೂಪಾಯಿ ಅಲ್ಲ, ತಿಂಗಳಿಗೆ 50,000 ದುಡಿತಕ್ಕಂತ ಶಕ್ತಿ ಈ ಒಂದು ಉದ್ಯಮದಲ್ಲಿದೆ.
ನಾವ್ ಯಾರು ಕೂಡ ಅದನ್ನ ಬಳಕೆ ಮಾಡ್ಕೊಂತ ಇಲ್ಲ. ನಮ್ಮಲ್ಲ ಆಸಕ್ತಿನೇ ಇಲ್ಲ, ನಮ್ಮಲ್ಲ ಕಾಳಜಿನೇ ಇಲ್ಲ. ಅದನ್ನ ನಾವು ಆ ನಮ್ಮ ಯುವಕರಿಗೆ ಕೊಡ್ತಕ್ಕಂತ ಮಟ್ಟಿಗೆ ನಾವು ಹೋಗ್ಬೇಕು. ನಮ್ಮ ಯುವಕರು ಅದನ್ನ ಯಾರ ಉದ್ಯೋಗವನ್ನು ಅವಲಂಬಿಸ್ಕೊಡ್ತಾರೆ, ಅವರೊಂದು ಸ್ಥಿರತೆಯ ಮನಸ್ಸನ್ನಿಟ್ಕೊಂಡು ನಾವೇನಾದ್ರೂ ಕೂಡ ಈ ಒಂದು ಉದ್ಯಮದಲ್ಲಿ ತೊಡಗಿದಾಗ ಈ ಉದ್ಯಮದಲ್ಲಿ ಯಶಸ್ಸನ್ನು ಕಾಣ್ತೀವಿ ಎಂಬ ಒಂದು ಮಟ್ಟಿಗೆ ಅವ್ರು ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ಮಾತ್ರ ಈ ಒಂದು ಉದ್ಯಮದಲ್ಲೂ ಈ ಯುವಕರು ಕೂಡ ಹೆಚ್ಚಿನದಾಗಿ ಇವತ್ತು ಒಂದು ಏನ್ ಲಾಭವನ್ನ ಗಳಿಸ್ಬೋದು ಎಂಬ ಒಂದು ಅಭಿಪ್ರಾಯವನ್ನು ಕೂಡ ನಾನು ಹೇಳ್ತಾ.